ನಮಸ್ಕಾರ boss, welcome back to the Gajendra two point zero family cinema news episode number ಫಿಫ್ಟೀನ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡುತ್ತಿದ್ದರೆ, ನನಗೆ ಗೊತ್ತು ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಅಂತ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಇನ್ನು ಡೈರೆಕ್ಟ್ ಮೊದಲನೇ ನ್ಯೂಸ್ ವಿಷಯಕ್ಕೆ ಬಂದರೆ, ಯುವರಾಜ್ ಕುಮಾರ್ ಅವರ ಯುವ ಮೂವಿ ರಿಲೀಸ್ ಆಗಿ ಹತ್ತತ್ರ ಒಂದು ತಿಂಗಳ ಮೇಲೇ ಆಗ್ತಾ ಇದೆ. ಸೊ ಯುವ ಮೂವಿ ಅಮೆಜಾನ್ ಪ್ರೈಮಲ್ಲಿ ಸ್ಟ್ರೀಮಿಂಗ್ ಅನ್ನೋದು ಸ್ಟಾರ್ಟ್ ಆಗಿದೆ. ಯುವ ಮೂವಿ ರಿಲೀಸ್ ಆದಾಗ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಆಗದೇ ಇದ್ರೂ ಇವಾಗ ನೀವೇನಾದರೂ ಗಮನಿಸಿದ್ರೆ ಅಮೆಜಾನ್ ಪ್ಲಾಟ್ಫಾರ್ಮಲ್ಲಿ ಮೂವಿನ ಯಾವ ಭಾಷೆಯಲ್ಲಿ ಬೇಕಾದರೂ ನೋಡ್ಬೋದು. ಅಂದರೆ ಮೂವಿನ ಪ್ಯಾನ್ ಇಂಡಿಯಾ ಭಾಷೆಗಳು ಅಂದರೆ ತೆಲುಗು, ತಮಿಳು ಮತ್ತು ಹಿಂದಿ ಮತ್ತು ಮಲಯಾಳಂ ಈ ಭಾಷೆಗಳಲ್ಲಿ ಸ್ಟ್ರೀಮಿಂಗ್ ಅನ್ನೋದನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಮೆಝಾನ್ ಪ್ರೈಮಲ್ಲಿ. ಸೊ ಇನ್ನೂ ಯಾರೆಲ್ಲ ನೋಡಿಲ್ಲ ಅಂತ ನನಗೆ ಗೊತ್ತಿಲ್ಲ, ಆದರೆ ಒಂದ್ಸಲ ನೋಡಬೇಕು ಅಂದರೆ ನೀವು ಯಾವ ಭಾಷೆನ ಇಷ್ಟಪಡ್ತೀರೋ ಅದೇ ಭಾಷೆಯಲ್ಲಿ ಮೂವಿನ ನೋಡ್ಬೋದು. ಸೊ ಇದೊಂದು ಒಳ್ಳೆ ಮೂವ್ ಅಂತಲೇ ಹೇಳ್ತೀನಿ. ಯಾಕಂದರೆ ಪ್ಯಾನ್ ಇಂಡಿಯಾ ಸ್ಟಾರ್ ಆಗದೇ ಇದ್ರೂ ಎಲ್ಲ ಭಾಷೆಗಳಲ್ಲೂ ಪ್ರತಿಯೊಂದು ಸಿನಿಮಾನು ರಿಲೀಸ್ ಮಾಡಿದ್ರೆ ಆ ಮನುಷ್ಯನಿಗೆ ಅಂದರೆ ಮೂವಿನ ನೋಡಬೇಕು ಅನ್ನೋ ವ್ಯಕ್ತಿಗೆ ಯಾವುದೋ ಒಂದು ಭಾಷೆ ಬರುತ್ತೆ, ಏದಾದ್ರು ತಮಿಳ್ ಇರ್ಬೋದು ಅಥವಾ ತೆಲುಗು ಇರ್ಬೋದು. ಈಗ ನನ್ನ ಸ್ನೇಹಿತನೇ ಒಬ್ಬ ತಮಿಳ್ ಇಂಡಸ್ಟ್ರಿಯಲ್ಲಿ ಅವನು ಕೆಲಸ ಮಾಡ್ತಾ ಇರ್ತಾನೆ. ಅವನು ಮೋಸ್ಟ್ಲಿ ಒಂದು ಫಿಫ್ಟೀನ್ ಡೇಸ್ ಬ್ಯಾಕೇ ಕೇಳಿದ್ದ ನನ್ನ, ಬ್ರೋ ನನಗೆ ಕನ್ನಡ ಬರೋದಿಲ್ಲ, ಸೊ ತಮಿಳಲ್ಲಿ ಏನಾದರೂ ಈ ಮೂವಿ ಬರ್ತಾ ಇದೆಯಾ ಅಂತ ಅವನು ಕೇಳಿದ. ಸೊ ಇವಾಗ ಅವನು ಮೂವಿನ ಆರಾಮಾಗಿ ನೋಡ್ಬೋದು, ಅವ್ರ ಫ್ಯಾಮಿಲಿ ಸುತ್ತ ಮೂವಿನ ನೋಡ್ಬೋದು. ಸೊ ಇದೇ ರೀತಿ ಸುಮಾರು ಜನರು ಇರ್ತಾರೆ ನಮ್ಮ ಭಾರತ ದೇಶದಲ್ಲಿ ಅನ್ಬೋದು, ಅದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಲ್ಲೇ ಸುಮಾರು ಜನ ಅನ್ನೋರು ಇರ್ತಾರೆ. ಬೇರೆ ಬೇರೆ ಭಾಷೆಗಳು ಅವ್ರವ್ರಿಗೆ ಗೊತ್ತಿರುತ್ತೆ. ಸೊ ಎಲ್ಲ ಭಾಷೆಗಳಲ್ಲೂ ರಿಲೀಸ್ ಮಾಡದೇ ಇದ್ರೂ ಎಲ್ಲ ಭಾಷೆಗಳಲ್ಲೂ ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಅಟ್ಲೀಸ್ಟ್ ರಿಲೀಸ್ ಆಗಿಬಿಟ್ರೆ ಅವ್ರಿಗೆ ಯಾವ ಭಾಷೆಯಲ್ಲಿ ಬೇಕೋ ಆ ಭಾಷೆನ ಪ್ಲೇ ಮಾಡಿಕೊಂಡು ಮೂವಿನ ಕಂಪ್ಲೀಟಾಗಿ ನೋಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಒಳ್ಳೆ ಮೂವ್ ಅಂತಲೇ ಹೇಳ್ತೀನಿ ನನಗನ್ಸಿರೋದು. ಸೊ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ಬರೀರಿ. ಸೊ ಇನ್ನು ಡೈರೆಕ್ಟ್ ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, ಚೇತನ್ ಡಿಸರ್ಜ ಅವರು ಮ್ಯಾಕ್ಸ್ ಮೂವಿಯಲ್ಲಿ ಫೈಟ್ ಸೀಕ್ವೆನ್ಸ್ ಅನ್ನೋದನ್ನು ಕಂಪೋಸ್ ಮಾಡಿದ್ದಾರೆ. ಇವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಅನ್ನೋದಕ್ಕಿಂತ ಇದನ್ನು ಒಂದು ಮಾಹಿತಿನ ಹೊರ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೂವಿ ತಂಡದಿಂದ ಮೂವಿಯ ಅಪ್ಡೇಟ್ ಅನ್ನೋದನ್ನು ನಾನು ಯಾವುದನ್ನೂ ರಿವೀಲ್ ಮಾಡೋದಿಲ್ಲ, ಆದರೆ ಮೂವಿಯಲ್ಲಿ ಇರೋ ಪ್ರತಿಯೊಂದು ಆ್ಯಕ್ಷನ್ ಸೀಕ್ವೆನ್ಸು ಅದ್ರ ಜೊತೆಗೆ ಫೈಟ್ ಸೀಕ್ವೆನ್ಸ್ ಏನೆಲ್ಲ ಇದ್ದಾವೆ ಅದನ್ನು ನೀವು ನೋಡಿದ್ರೆ ಥಿಯೇಟರಲ್ಲಿ ಕಂಪ್ಲೀಟಾಗಿ ನೀವು ಕಳೆದೋಗ್ತೀರಾ ಅಂತ ಒಂದು ಮಾತನ್ನ ಹೇಳಿದ್ದಾರೆ. ಸೊ ಅವರ ಸ್ಟೈಲಲ್ಲಿ ಬೇರೆ ರೀತಿ ಹೇಳಿದ್ದಾರೆ, ಆದರೆ ನಾನು ನನ್ನ ಸ್ಟೈಲಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅಂದರೆ ಅವರು ಇದೇ ಮ್ಯಾಟ್ರನ್ನ ಹೇಳಿದ್ದಾರೆ, ಬಟ್ ನಾನು ನಿಮ್ಮ ಮುಂದೆ ಇಡ್ತಾ ಇರೋದು ನನ್ನ ಸ್ಟೈಲಲ್ಲಿ ಅಂತ ಅಂದ್ಕೊಳ್ಳಿ. ಯಾಕಂದರೆ ಇದನ್ನೇ ಹೇಳಿದಾರ ಅಂತ ಆಮೇಲೆ ಪ್ರಶ್ನೆ ಮಾಡಬೇಡಿ. ಸೊ ನನ್ನ ಸ್ಟೈಲಲ್ಲಿ ನಾನು ಹೇಳ್ತಾ ಇದ್ದೀನಿ. ಅಭಿಮಾನಿಗಳು ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೋ ಅದನ್ನು ರೀಚ್ ಮಾಡಿದ್ದೀವಿ, ನೀವು ಸ್ವತಃ ಖುಷಿ ಪಡ್ತೀರಾ ಅಂತ ಒಂದು ಮಾಹಿತಿ ಅನ್ನೋದನ್ನು ಹೊರ ಹಾಕಿದ್ದಾರೆ. ಮೂವಿ ಶೂಟಿಂಗ್ ಅನ್ನೋದು ಕಂಪ್ಲೀಟ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಅನ್ನೋದು ಶುರು ಆಗಿದೆ. ಅತಿ ಶೀಘ್ರದಲ್ಲೇ ಈ ಮೂವಿಯ ಅಪ್ಡೇಟ್ಸ್ ಅನ್ನೋದು ಬರೋಕ್ಕೆ ಹೊರಟಿದ್ದಾವೆ. ಸೊ ಕನ್ಫರ್ಮ್ ಆಗಿ ಬಂದಿದ ತಕ್ಷಣ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ನೀವು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ರವಿಚಂದ್ರನ್ ಅವರು ಮಾಡ್ತಿರೋ the judgment movie ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ರಿಲೀಸ್ ಆಗುತ್ತಿದೆ. ಮೂವಿಯ ಥಿಯೇಟರ್ ಲಿಸ್ಟ್ ಅನ್ನೋದು ರಿಲೀಸ್ ಆಗಿದೆ. ಸೊ ಇಲ್ಲಿ ಪ್ಲೇ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ನಿಮ್ಮ ನಿಯರೆಸ್ಟ್ ಯಾವುದು ಥಿಯೇಟರ್ ಇದೆಯೋ ಅದರಲ್ಲಿ ಮೂವಿನ ನೋಡಿ ಅಂತ ಹೇಳ್ತಾ. ಸೊ ನೀವು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಜೂನಿಯರ್ ಎನ್ ಟಿ ಆರ್ ಅವರ ಬರ್ತ್ಡೇ ಇವತ್ತು. Wish you happy many more happy returns of the date sir. And ಇವತ್ತು ನಾನು ವಿಶ್ ಮಾಡ್ತಾ ಇದ್ದೀನಿ, ಬಟ್ ವಿಡಿಯೋ ಪೋಸ್ಟ್ ಮಾಡೋದು ಬಂದ್ಬಿಟ್ಟು ನಾಳೆನೇ. ನಿಮಗೆಲ್ಲ ಗೊತ್ತೇ ಇದೆ, ನೈಟೆಲ್ಲ ಕೂತ್ಕೊಂಡು ಎಡಿಟಿಂಗ್ ಅನ್ನೋದು ಮಾಡಿ ನೆಕ್ಸ್ಟು ಬೆಳಗ್ಗೆ ಅನ್ನೋದು ಪೋಸ್ಟ್ ಆಗುತ್ತೆ. ಸೊ ಪರವಾಗಿಲ್ಲ, wish you happy many more happy returns of the day sir. And Devara ಸಿನಿಮಾದ ಫಸ್ಟ್ ಸಿಂಗಲ್ ಅನ್ನೋದು ಹತ್ತೊಂಬತ್ತನೇ ತಾರೀಕಿಗೆ ರಿಲೀಸ್ ಆಗಿದೆ. ಸೊ ಇನ್ನೂ ಯಾರೆಲ್ಲ ನೋಡಿಲ್ಲ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ. ಆದರೆ ಇಲ್ಲಿ ಒಂದು ಪೋಸ್ಟರ್ ಅನ್ನೋದು ತುಂಬಾ ಟ್ರೆಂಡ್ ಅನ್ನೋದು ಆಗ್ತಾ ಇದೆ. ಪ್ರಶಾಂತ್ ನೀಲ್ ಮತ್ತು ಎನ್ ಟಿ ಆರ್ ಅವರ ಕಾಂಬಿನೇಷನಲ್ಲಿ ಒಂದು ಸಿನಿಮಾ ಬರೋಕ್ಕೆ ಹೊರಟಿದೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತೇ ವಿ ಗೊತ್ತಿರೋ ವಿಷಯನೇ. ಟೈಟಲ್ ಅನ್ನೋದು ಡ್ರ್ಯಾಗನ್ ಅಂತ ಸ್ಪೆಕ್ಯುಲೇಷನ್ಸ್ ಪ್ರಕಾರ ಬಂದರೆ ಇವತ್ತು ಒಂದು ಪೋಸ್ಟರ್ ಅನ್ನೋದು ತುಂಬಾ ಟ್ರೆಂಡ್ ಆಗ್ತಿದೆ. ಸೊ ಈ ಪೋಸ್ಟರ್ನ ಸೈಡಲ್ಲಿ ಹಾಕಿದ್ದೀನಿ. ಅಫಿಷಿಯಲಿ ಇವರು ಅನೌನ್ಸ್ಮೆಂಟ್ ಮಾಡ್ದಿರ ಇದ್ರೂ ಈ ಪೋಸ್ಟರ್ ತುಂಬಾ ಟ್ರೆಂಡಿಂಗ್ ಅನ್ನೋದು ಆಗ್ತಾ ಇದೆ. ಅದ್ರ ಜೊತೆಗೆ ಆಗಸ್ಟಿಂದ ಶೂಟಿಂಗ್ ಅನ್ನೋದು ಶುರು ಮಾಡ್ತಾರೆ ಅಂತ ಒಂದು ಸ್ಪೆಕ್ಯುಲೇಷನ್ಸ್ ಅನ್ನೋದು ಓಡಾಡ್ತಾ ಇದೆ. ಬಟ್ ನನ್ನ ಕೇಳಿದ್ರೆ ಸಲಾರು ಆಗಸ್ಟ್ ಒಳಗಡೆ ಶೂಟಿಂಗ್ ಕಂಪ್ಲೀಟ್ ಆಗುತ್ತೋ ಇಲ್ವೋ, ಅದ್ರ ಜೊತೆಗೆ ಇದನ್ನು ಸ್ಟಾರ್ಟ್ ಮಾಡ್ಕೊತಾರೆ ಏನೋ ಅನ್ನೋದು ಕಂಪ್ಲೀಟಾಗಿ ಮುಂದೆ ಬರೋ ದಿನಗಳಲ್ಲಿ ಅಪ್ಡೇಟ್ಸ್ ಬರಬೇಕು, ಅವಾಗೇ ನಿಮ್ಮ ಮುಂದೆ ಹೇಳೋಕ್ಕೆ ಆಗುತ್ತೆ. ಸೊ ನೋಡೋಣ, ಅಪ್ಡೇಟ್ಸ್ ಏನಾದರೂ ಬಂದರೆ ಖಂಡಿತವಾಗ್ಲೂ ನಿಮ್ಮ ಮುಂದೆ ಹೇಳ್ತೀನಿ. ಅದ್ರ ಜೊತೆಗೆ ಎನ್ ಟಿ ಆರ್ ಅವರ ಬರ್ತ್ಡೇನ ಜಪಾನಲ್ಲಿರೋ ಅಭಿಮಾನಿಗಳು ಸ್ವತಃ ಇವತ್ತು ಆಚರಿಸಿದ್ದಾರೆ. ಸೊ ಒಂದು ವಿಡಿಯೋ ಮಾಡಿ ಟ್ವಿಟರಲ್ಲಿ ಪೋಸ್ಟ್ ಮಾಡಿದ್ದಾರೆ. ಟ್ವಿಟರಲ್ಲಿ ತುಂಬಾ ಟ್ರೆಂಡ್ ಆಗ್ತಿದೆ ಈ ವಿಡಿಯೋ ಬಂದ್ಬಿಟ್ಟು, ಸೈಡಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಸೊ ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಮನೋಜ್ ಮಂಚು ಅವರ ಬರ್ತ್ಡೇ ಸ್ವತಃ ಇವತ್ತೇ. ಸೊ ಅವ್ರಿಗೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್. ಬರ್ತ್ಡೇ ದಿನಾನೇ ಮಿರಾಯಿ ಗ್ಲಿಮ್ಸ್ ಅನ್ನೋದು ರಿಲೀಸ್ ಆಗಿದೆ. ಸೊ ಇನ್ನೂ ಯಾರೆಲ್ಲ ನೋಡಿಲ್ಲ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ, ಇದಕ್ಕೆ ಈ ಮೂವಿಯ ಅಂದರೆ ಮಿರಾಯಿ ಮೂವಿಗೆ ನಮ್ಮ ದರ್ಶನ್ ಸರು ಮತ್ತು Kiccha ಸುದೀಪ್ ಸರ್ ಅವರು ಟ್ವೀಟ್ನ ಮಾಡಿದ್ದಾರೆ ಟ್ವಿಟರಲ್ಲಿ. ಆ್ಯಂಡ್ ಅವರಿಗೆ ಬರ್ತ್ಡೇನ ಸ್ವತಃ ಅವರು ವಿಶ್ ಮಾಡಿದ್ದಾರೆ. ಅದ್ರ ಜೊತೆಗೆ ಮೂವಿಗೆ ಸ್ವತಃ ಟ್ವೀಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ Kamal Hasan ಮಾಡ್ತಿರುವ Indian ಟೂ ಮೂವಿಯ ಫಸ್ಟ್ ಸಿಂಗಲ್ ಅನ್ನೋದು ಮೇ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗುತ್ತಿದೆ. ಅದ್ರ ಜೊತೆಗೆ ಮೂವಿಯ ರಿಲೀಸಿಂಗ್ ಡೇಟ್ ಅನ್ನೋದು ಸ್ವತಃ ರಿವೀಲ್ ಮಾಡಿದ್ದಾರೆ. ಜುಲೈ ಹನ್ನೆರಡನೇ ತಾರೀಕು ಮೂವಿ ಅನ್ನೋದು ರಿಲೀಸ್ ಆಗೋಕ್ಕೆ ಹೊರಟಿದೆ. ಸೊ ಇಂಡಿಯನ್ ಒನ್ ಸಿನಿಮಾ ಬಂದ್ಬಿಟ್ಟು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಬಂದಿರೋ ಮೂವಿಗೆ ಇವಾಗ ಪ್ರೀಕ್ವೆಲ್ ಆ್ಯಂಡ್ ಸೀಕ್ವೆಲ್ನ ಸ್ವತಃ ಮಾಡ್ತಿದ್ದಾರೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ನ್ಯೂಸ್ ಅಪ್ಡೇಟ್ಸ್. ನಿಮ್ಮ ಮುಂದೆ ಪ್ರತಿಯೊಂದನ್ನು ಇಟ್ಟಿದ್ದೀನಿ ಅನ್ ಅನ್ಕೊತಿದ್ದೀನಿ ನಾನೇನೋ. ಸೊ ನಿಮ್ಮ ಕೇಸ್ ಏನಾದರೂ ನಿಮಗೆ ಈ ನ್ಯೂಸ್ ಅಪ್ಡೇಟ್ಸ್ ಇಷ್ಟ ಆಗಿದ್ರೆ ದಯವಿಟ್ಟು ನನಗೋಸ್ಕರ ಒಂದೇ ಒಂದು ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿದ್ರೆ, ಅಂದರೆ ನಿಮ್ಮ ಸ್ನೇಹಿತರು ಯಾರೆಲ್ಲ ಮೂವಿ ಅಪ್ಡೇಟ್ಸ್ ತಿಳ್ಕೋಬೇಕು ಅನ್ಕೊತಿರ್ತಾರೋ ಅವ್ರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನೋದು ತಲುಪಿದ್ರೆ ಖಂಡಿತವಾಗ್ಲೂ ಪ್ರತಿದಿನವೂ ನಾನು ಒಳ್ಳೆ ಒಳ್ಳೆ ಅಪ್ಡೇಟ್ಸ್ ಆ್ಯಂಡ್ ಸ್ಪೆಕ್ಯುಲೇಷನ್ಸ್ ಏನೆಲ್ಲ ಬರ್ತಾ ಇದ್ದಾವೆ ಪ್ರತಿಯೊಂದು ಇಂಡಸ್ಟ್ರಿಗಳಲ್ಲಿ ಅಂತ ಅದನ್ನು ರಿಸರ್ಚ್ ಮಾಡಿ ನಿಮ್ಮ ಮುಂದೆ ಇಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ ಪ್ರತಿದಿನ ನಾನು. ಸೊ ನನಗೆ ಒಂದೇ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಖುಷಿಯಾಗುತ್ತೆ ಮತ್ತೊಂದು ವಿಡಿಯೋ ಮಾಡೋದಕ್ಕೋಸ್ಕರ. So love you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.